UI ಮತ್ತೆ ಮ್ಯಾಕ್ಸ್ ರಿಲೀಸ್ ಆಯ್ತು. With Max coming in theatres, has it collections come down for UI ಅಂತ?
ನಮಗ್ ಗೊತ್ತೇ ಇಲ್ಲ. ನಮ್ಗೆ ಯಾವ ಪಿಕ್ಚರ್ ಪಕ್ಕದಲ್ಲಿ ರಿಲೀಸ್ ಆಗಿದೆ, ಇದಾಗಿದೆ ಗೊತ್ತಿಲ್ಲ. ನಾವು ನಿಮ್ಗೆ ಕರ್ಕೊಂಡು ಹೋಗ್ತಾ ಇದೀವಿ ಅಷ್ಟೇ.
Okay.
We know only about UI.
Okay.
ವೀಕ್ಷಕ ಪ್ರಭುಗಳಿಗೆ ನಮಸ್ಕಾರ. ಹೇಗಿದ್ರಿ ಎಲ್ಲರೂ? ನೀವು ನೋಡ್ತಾ ಇದ್ದೀರಾ KTTV Kannada, ನಾನು ಪ್ರವೀಣ್ ಹಡ್ಪ. ಪ್ರಭುಗಳೇ, ನಟ ಉಪೇಂದ್ರ ಅವರಲ್ಲಿ ಮ್ಯಾಕ್ಸ್ ರಿಲೀಸ್ ಬಗ್ಗೆ ಕೇಳಿದಾಗ ಅವರು ಏನು ಹೇಳಿದ್ರು? ವಿಡಿಯೋ ನೋಡಿ ಸ್ವಾರ್ಥಿಯಾದ್ರ ಉಪೇಂದ್ರ ಅಂತಿದ್ದಾರೆ ನೆಟ್ಟಿಗರು. ಹಾಗಾದ್ರೆ ಏನ್ ಕತೆ, ಏನ್ ಸ್ಟೋರಿ ಇದು ಅಂತಕ್ಕಂಥದ್ದನ್ನ ನಾವು ನೋಡ್ತಾ ಹೋಗೋಣ. ಮ್ಯಾಕ್ಸ್ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಮಾತನಾಡಿದ್ದ ಕಿಚ್ಚ ಸುದೀಪ್ ಅವರು UI cinema ಬಗ್ಗೆ ಸಪೋರ್ಟ್ ಮಾಡಿದ್ರು. ಇನ್ನೂ ಹಲವು ಸಂದರ್ಭಗಳಲ್ಲಿ ಉಪ್ಪಿಯ ಮೂವಿಯ ಬಗ್ಗೆ ಮಾತನಾಡಿದ್ರು. ಆದರೆ ಉಪೇಂದ್ರ ಅವರಲ್ಲಿ ಮ್ಯಾಕ್ಸ್ ಬಗ್ಗೆ ಕೇಳಿದಾಗ ಅವರು ಕೊಟ್ಟ ರಿಯಾಕ್ಷನ್ ಇವತ್ತು ವೈರಲ್ ಆಗ್ತಾ ಇದೆ. ಹಾಗಾದ್ರೆ ಏನ್ ಸ್ಟೋರಿ ಅಂತಂದ್ರೆ, 5 ದಿನದ ಗ್ಯಾಪ್ನಲ್ಲಿ UI ಮತ್ತು ಮ್ಯಾಕ್ಸ್ ರಿಲೀಸ್ ಆಯಿತು. ಮ್ಯಾಕ್ಸ್ ಥಿಯೇಟರ್ಗೆ ಬರ್ತಿದ್ದಂತೆ UI collection ಕಡಿಮೆ ಆಯಿತಾ ಎಂದು ಉಪೇಂದ್ರ ಅವರಿಗೆ ಒಂದು ಪ್ರಶ್ನೆಯನ್ನು ಮಾಡಲಾಗುತ್ತೆ. ಸೊ ಇದಕ್ಕೆ ಉತ್ತರಿಸಿದ ರಿಯಲ್ ಸ್ಟಾರ್, ನಮಗೆ ಗೊತ್ತೇ ಇಲ್ಲ, ನಮಗೆ ಮತ್ತೆ ಯಾವ ಸಿನಿಮಾ ರಿಲೀಸ್ ಆಗಿದೆ ಗೊತ್ತಿಲ್ಲ, ನಾವು ನೋಡ್ತಾ ಹೋಗ್ತಿದ್ದೀವಿ ಅಷ್ಟೇ, ನಾವು UI ಬಗ್ಗೆ ಅಷ್ಟೇ ಯೋಚಿಸ್ತಿದ್ದೀವಿ, ಅದು ಮಾರ್ಕೆಟ್, ಅವರು ತಂದು ಇಡುತ್ತಾರೆ, ನಾವು ಇಡ್ತೇವೆ, ಇನ್ನು ತೆಲುಗು ತಮಿಳು ಬರುತ್ತೆ, ನಮಗೂ ಅದಕ್ಕೂ ಸಂಬಂಧವೇ ಇಲ್ಲ, ನಾವು ನಮ್ಮ ಸಿನಿಮಾ ಬಗ್ಗೆ ಮಾತನಾಡ್ತೀವಿ ಅಷ್ಟೇ ಅಂತ ಹೇಳಿ ಉತ್ತರವನ್ನು ಕೊಟ್ಟಿದ್ದಾರೆ. ಇದಕ್ಕೆ ಫ್ಯಾನ್ಸ್ ಒಂದಿಷ್ಟು ರಿಯಾಕ್ಟ್ಗಳನ್ನು ಮಾಡ್ತಾ ಇದ್ದಾರೆ, ಕಮೆಂಟ್ಗಳನ್ನು ಮಾಡ್ತಾ ಇದ್ದಾರೆ. ಸೋಷಿಯಲ್ ಮೀಡಿಯಾದಲ್ಲಿ ಇವತ್ತು ಚರ್ಚೆ ಆಗ್ತಾ ಇದೆ. ಒಂದು ಸಿನಿಮಾಗೆ ಸಂಬಂಧಿಸಿದ ಸುದ್ದಿಗೋಷ್ಠಿ ಅಥವಾ ಬೇರೆ ಇವೆಂಟ್ನಲ್ಲಿ ಬೇರೆ ಸಿನಿಮಾದ ಕುರಿತು ಮಾತನಾಡುವುದನ್ನು ಹೆಚ್ಚಿನ ನಟರು ಅವಾಯ್ಡ್ ಮಾಡ್ತಾರೆ. ಆ ರೀತಿ ಅಥವಾ ಅದೇ ರೀತಿ ಇಲ್ಲಿ ಉಪೇಂದ್ರ ಅವರು UI ಬಗ್ಗೆ ಮಾತನಾಡುವಾಗ ಮ್ಯಾಕ್ಸ್ ಬಗ್ಗೆ ರಿಯಾಕ್ಟ್ ಮಾಡಲು ಇಷ್ಟಪಟ್ಟಿಲ್ಲ. ಆದರೆ ಕಿಚ್ಚ ಸುದೀಪ್ ಅವರು ಮ್ಯಾಕ್ಸ್ ಪ್ರೀ ರಿಲೀಸ್ ಇವೆಂಟ್ನಲ್ಲಿ UI ಬಗ್ಗೆ ಮಾತನಾಡಿದ್ರು. ಮ್ಯಾಕ್ಸ್ ಪ್ರೀ ರಿಲೀಸ್ ಇವೆಂಟ್ನಲ್ಲಿ ಏನಂತ ಹೇಳಿದ್ರು ಉಪೇಂದ್ರ ಅವರು ಅಂತಂದ್ರೆ, ಹುಚ್ಚ ಕಿರೀಟ ನನಗೆ ಕೊಟ್ಟಿದ್ದೀರಿ, 2.5 ವರ್ಷ ಕಾಯಿಸಿದ್ದೀನಿ, ಅದಕ್ಕೆ ಕ್ಷಮಿಸಿ, ಟ್ರೋಲ್ ಕೂಡ ನೋಡಿದ್ದೀನಿ, ಖಂಡಿತವಾಗ್ಲೂ ಸ್ಪೀಡ್ ಆಫ್ ಆಗಲು ಟ್ರೈ ಮಾಡ್ತೀನಿ, ನಮ್ಮ ಸ್ನೇಹಿತರಾದ ಉಪ್ಪಿ ಚಿತ್ರಕ್ಕೆ ಕೊಟ್ಟ ಸಪೋರ್ಟ್ಗೆ ಧನ್ಯವಾದ. ಸೊ ಅದಕ್ಕೇನು ಸಪೋರ್ಟ್ ಕೊಟ್ಟರಲ್ಲ ಅದಕ್ಕೆ ನಿಮಗೆ ಧನ್ಯವಾದ. ಸೊ ರಾಕ್ಲೈನ್ ವೆಂಕಟೇಶ್ ಅವರಿಗೂ ಧನ್ಯವಾದ, ಅವರು ಇಲ್ಲದಿದ್ದರೆ ನಾನು ಇಲ್ಲಿವರೆಗೆ ಬರಲು ಆಗ್ತಾ ಇರಲಿಲ್ಲ ಅಂಥೇಳಿ ನೆನಪು ಮಾಡ್ಕೊಳ್ತಾರೆ. ಸೊ ಅದರಿಂದ ಈ ವೇಳೆ ನಟ ಮಾತನಾಡುವಾಗ UI cinema ಹಾಗೂ ಉಪೇಂದ್ರ ಬಗ್ಗೆ ಮಾತನಾಡಿದ್ದು ವೈರಲ್ ಆಗಿತ್ತು. ಮುಕ್ತವಾಗಿ ಅವರು ಸಿನಿಮಾ ಬಗ್ಗೆ ಮಾತನಾಡಿದ್ರು. ಆದರೆ ಉಪೇಂದ್ರ ಅವರು ಕಿಚ್ಚನ ಸಿನಿಮಾ ಬಗ್ಗೆ ಕೇಳಿದಾಗ ಉತ್ತರಿಸಿದ ರೀತಿ ಈಗ ಟ್ರೋಲ್ ಆಗುವಂತಹ ರೀತಿಯಲ್ಲಿ ಒಂದಿಷ್ಟು ಘಟನೆಗಳು ಅಥವಾ ಒಂದಿಷ್ಟು ಇವೆಂಟ್ಗಳು ಸಂಭವಿಸ್ತಾ ಇವೆ. ಸೊ ನಟ ಉಪೇಂದ್ರ ಅವರಲ್ಲಿ ಮ್ಯಾಕ್ಸ್ ರಿಲೀಸ್ ಬಗ್ಗೆ ಕೇಳಿದಾಗ ಈ ರೀತಿ ಒಂದು ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಆದರೆ ಇವತ್ತು ಅವರ ಫ್ಯಾನ್ಸ್ ಉಪೇಂದ್ರ ಅವರ ಬಗ್ಗೆ ಬೇರೆ ಬೇರೆ ರೀತಿಯಲ್ಲಿ ಒಂದಿಷ್ಟು ಚರ್ಚೆಗಳನ್ನು ನಡೆಸ್ತಾ ಇದ್ದಾರೆ. ಸೊ ಎಲ್ಲಿವರೆಗೂ ಹೋಗಿ ಮುಟ್ಟುತ್ತೆ ಈ ಚರ್ಚೆ ಅಂತಕ್ಕಂಥದ್ದನ್ನು ನಾವು ನೀವು ಕಾದು ನೋಡೋಣ. ಸೊ ಈ ಒಂದು ವರದಿ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಚಾನಲನ್ನು ಅಲ್ಲಿ ಬೆಲ್ ಬಟನ್ ಏನು ಕಾಣಿಸ್ತಾ ಇದೆ ನಿಮಗೆ, ಅದನ್ನು ಒತ್ತಿ ನಮಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮತ್ತೊಂದು ರೋಚಕ ವಿಭಿನ್ನವಾಗಿರ್ತಕ್ಕಂಥ ವರದಿಯೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ. ವಂದೇ ಮಾತರಂ.